ಓಂ ಶಕ್ತಿ ಪೇ ಸಹಾಯವಾಣಿ ಸೇವಾ ಕೇಂದ್ರ ದೊಮ್ಮಸಂದ್ರ. ನಾಗರಿಕರಿಗೆ ತಂದಿರುವ ಹೊಸ ಯೋಜನೆಗಳು. ಬನ್ನಿ, ಎಲ್ಲ ಗ್ರಾಹಕರು ಆಗಮಿಸಿದರೆ ಒಂದು ಸಮಸ್ಯೆ ಇದ್ದಾಗ ನಮ್ಮಲ್ಲಿ ಯಾವುದೇ ಕೆಲಸ ಇದ್ದರೆ 7 ದಿನದಲ್ಲಿ ಒಳಗಡೆ ಕಂಪ್ಲೀಟ್ ನೀಡುತ್ತೇವೆ. ಸಮಯದಲ್ಲಿ ಮುಂದುವರಿಸಿ ಕೊಡುತ್ತೇವೆ. 100% ಗ್ಯಾರಂಟಿ ಸ್ಕೀಮ್. ನಮ್ಮಲ್ಲಿ ಚಿಕ್ಕ ಮಕ್ಕಳಿಗೆ ಹಾಗೂ ದೊಡ್ಡವರಿಗೆ ಎಲ್ಐಸಿ ಪಾಲಿಸಿ ಮಾಡಿಕೊಡಲಾಗುತ್ತದೆ. ಹೆಲ್ತ್ ಇನ್ಸೂರೆನ್ಸ್ ಮಾಡಿಕೊಳ್ಳಲಾಗುತ್ತದೆ. ಹೊಸ ಪ್ಯಾನ್ ಕಾರ್ಡ್ ಅನ್ವಯಿಸುತ್ತದೆ. ಪ್ಯಾನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳಲಾಗುತ್ತದೆ. ಹೆಸರು, ಹುಟ್ಟಿದ ದಿನಾಂಕ, ಮೊಬೈಲ್ ಸಂಖ್ಯೆ ಬದಲಾವಣೆ, Aadhaar card, PAN card link ಮಾಡಲಾಗುತ್ತಿದೆ. ಕೇಂದ್ರ ನೇರ ಇ ಸ್ಟ್ಯಾಂಪ್, ಎಲ್ಲ ತರದ ಬಾಂಡ್ ಪೇಪರ್ಸ್ ಸೇವೆ, ಬಾಡಿಗೆ ಒಪ್ಪಂದ, Sale agreement, lease agreement, affidavit, ಜನನ ಪ್ರಮಾಣಪತ್ರ, ಅಫಿಡವಿಟ್, ಕಾರ್ ಇನ್ಶೂರೆನ್ಸ್, ಎರಡು ಚಕ್ರಗಳ ಇನ್ಶೂರೆನ್ಸ್, ವಾಣಿಜ್ಯ ವಾಹನ ಇನ್ಶೂರೆನ್ಸ್, ವೈಯಕ್ತಿಕ ಅಪಘಾತ ಇನ್ಶೂರೆನ್ಸ್, ಆರೋಗ್ಯ ವಿಮೆ ಇನ್ಶೂರೆನ್ಸ್, ಅಂಗಡಿ ಇನ್ಶೂರೆನ್ಸ್, ಕಂಪನಿ ಇನ್ಶೂರೆನ್ಸ್. ಓಂ ಶಕ್ತಿ ಪೇ ಸಹಾಯವಾಣಿ ಸೇವಾ ಕೇಂದ್ರ ದೊಮ್ಮಸಂದ್ರ. ನಾಗರಿಕರಿಗೆ ತಂದಿರುವ ಹೊಸ ಯೋಜನೆಗಳು. ಬನ್ನಿ, ಎಲ್ಲ ಗ್ರಾಹಕರು ಆಗಮಿಸಿದರೆ ಒಂದು ಸಮಸ್ಯೆ ಇದ್ದಾಗ ನಮ್ಮಲ್ಲಿ ಯಾವುದೇ ಕೆಲಸ ಇದ್ದರೆ 7 ದಿನದಲ್ಲಿ ಒಳಗಡೆ ಕಂಪ್ಲೀಟ್ ನೀಡುತ್ತೇವೆ. ಸಮಯದಲ್ಲಿ ಮುಂದುವರಿಸಿ ಕೊಡುತ್ತೇವೆ. 100% ಗ್ಯಾರಂಟಿ ಸ್ಕೀಮ್. ನಮ್ಮಲ್ಲಿ ಚಿಕ್ಕ ಮಕ್ಕಳಿಗೆ ಹಾಗೂ ದೊಡ್ಡವರಿಗೆ ಎಲ್ಐಸಿ ಪಾಲಿಸಿ ಮಾಡಿಕೊಡಲಾಗುತ್ತದೆ. ಹೆಲ್ತ್ ಇನ್ಸೂರೆನ್ಸ್ ಮಾಡಿಕೊಳ್ಳಲಾಗುತ್ತದೆ.
ಹೊಸ ಪ್ಯಾನ್ ಕಾರ್ಡ್ ಅನ್ವಯಿಸುತ್ತದೆ. ಪ್ಯಾನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳಲಾಗುತ್ತದೆ. ಹೆಸರು, ಹುಟ್ಟಿದ ದಿನಾಂಕ, ಮೊಬೈಲ್ ಸಂಖ್ಯೆ ಬದಲಾವಣೆ, Aadhaar card, PAN card link ಮಾಡಲಾಗುತ್ತಿದೆ. ಕೇಂದ್ರ ನೇರ ಇ ಸ್ಟ್ಯಾಂಪ್, ಎಲ್ಲ ತರದ ಬಾಂಡ್ ಪೇಪರ್ಸ್ ಸೇವೆ, ಬಾಡಿಗೆ ಒಪ್ಪಂದ, sale agreement, lease agreement, affidavit, ಜನನ ಪ್ರಮಾಣಪತ್ರ, ಅಫಿಡವಿಟ್, ಕಾರ್ ಇನ್ಶೂರೆನ್ಸ್, ಎರಡು ಚಕ್ರಗಳ ಇನ್ಶೂರೆನ್ಸ್, ವಾಣಿಜ್ಯ ವಾಹನ ಇನ್ಶೂರೆನ್ಸ್, ವೈಯಕ್ತಿಕ ಅಪಘಾತ ಇನ್ಶೂರೆನ್ಸ್, ಆರೋಗ್ಯ ವಿಮೆ ಇನ್ಶೂರೆನ್ಸ್, ಅಂಗಡಿ ಇನ್ಶೂರೆನ್ಸ್, ಕಂಪನಿ ಇನ್ಶೂರೆನ್ಸ್.